ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಗೌರಿ ಹೇಳ್ತಾ ಇರ್ತಾಳೆ, ಏನು ಮಾಡ್ತಿದ್ದೀರಾ ಇನ್ಸ್ಪೆಕ್ಟರ್ ನೀವು? ನಿಮಗೆ ಸರ್ಕಾರ ಸಂಬಳ ಕೊಡೋದು ಕೆಲಸ ಮಾಡೋಕ್ಕೆ, ಈ ಥರ ಗುಂಡುಗು ಪೋಖ್ರಿಗಳಿಗೆಲ್ಲ ಎದುರ್ಕೊಂಡು ನಿಂತ್ಕೊಳ್ಳೋಕ್ಕಲ್ಲ ಸಂಬಳ ಕೊಡೋದು. ನಿಮ್ಮ ಕೆಲಸ ಏನಿದೆ ಅದನ್ನು ಮಾಡಿ, ಇಲ್ಲ ಅಂತಂದರೆ ನಿಮ್ಮ ಕೆಲಸನ ನೀವು ಕಳ್ಕೊಬೇಕಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಇನ್ಸ್ಪೆಕ್ಟರ್ ಗುಂಡು ಹಾರಿಸ್ತಾ ಇರ್ತಾರೆ. ಅವಾಗ ಎಲ್ಲ ಹಿಂದಗಡೆ ಶಂಕರನ ಹಿಂದಗಡೆ ಇದ್ದ ಫ್ರೆಂಡ್ಸ್ ಎಲ್ಲರೂ ಸಹ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ, ಯಾಕ್ರೆಲ್ಲ ಎದ್ರುಕೊಂಡು ಹೋಗ್ತಾ ಇದ್ದೀರಾ, ಇದಕ್ಕೆಲ್ಲ ಹೆದರಬೇಡಿ, ನಾವು ಆರಿಸಿದ ಗುಂಡೇನಲ್ಲ ಇದು ಅಂತ ಹೇಳ್ತಿರ್ಬೇಕಾದ್ರೆ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ, ಪಿ ಸಿಗಳೇ ಹೋಗಿ ಏನು ನೋಡ್ತಾ ಇದ್ದೀರಾ, ಹೋಗ್ಬಿಟ್ಟು ಬ್ಯಾನರೆಲ್ಲ ಕಿತ್ತಾಕಿ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಈ ಕಡೆ ಬ್ಯಾನರ್ನ ಕಿತ್ತು ಎಸ್ದಾಗ ಶಂಕರನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಗೌರಿ ಅವನ ಮುಖನ ನೋಡಿಕೊಂಡು ಸ್ಪೆಕ್ನ ಹಾಕೊಂಡು ಹೇಳ್ತಾ ಇರ್ತಾಳೆ, ಇವಾಗಲಾದ್ರೂ ಗೊತ್ತಾಯ್ತಾ ನಾನು ಏನಿದ್ರು ಕಾನೂನ ಕಾಪಾಡೋಳು, ನಿಂತರ ಪುಡಿ ರೌಡಿಗಳನ್ನ ಕರ್ಕೊಂಡು ಸುತ್ತೋಳಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತಷ್ಟು ಕೋಪದಿಂದ ಗೌರಿನ ನೋಡ್ತಾ ಇರ್ತಾನೆ. ಕಾನೂನಿಗೆ ಎಲ್ಲರೂ ಒಂದೇ, ಅದರಲ್ಲೂ ನನಗೆ ಯಾರಾದ್ರೇನು ಹೆಚ್ಚಲ್ಲ, ನಿನ್ನ ಲಿಮಿಟಲ್ಲಿ ನೀನಿದ್ದರೆ ಸರಿ, ಇಲ್ಲ ಅಂತಂದರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ವಾರ್ನ್ ಮಾಡಿ ಗೌರಿ ಹೋಗ್ತಿರ್ಬೇಕಾದ್ರೆ ಇವನು ಸಹ ಅವಾಜ್ ಆಗ್ತಾ ಇರ್ತಾನೆ. ಟಿ ಸಿ ಕುರ್ಚಿ ಮೇಲೆ ಕೂತಿದ್ದೀನಿ ಅಂತ ಮೆರಿತಿದೀಯಾ, ಮೆರಿ, ಅದೆಷ್ಟು ದಿನ ಮೆರಿತೀಯಾ ನಾನು ನೋಡ್ತೀನಿ, ಇವತ್ತು ನಿನ್ನ ಟೈಮ್ ಆಗಿದೆ, ನಾಳೆ ನನಗೂ ಟೈಮು ಬಂದೇ ಬರುತ್ತೆ ಅಂತ ಅವಾಜ್ ಆಗ್ತಿರ್ಬೇಕಾದ್ರೆ ಕೇರ್ ಮಾಡದೆ ತನ್ನ ಪಾಡಿಗೆ ತಾನು ಈ ಕಡೆ ಡಿ ಸಿ ಗೌರಿ ಹೊರಟೋಗ್ತಿರ್ಬೇಕಾದ್ರೆ ಇವನು ಮಾತ್ರ ಹಾಗೆ ಗುರಾಯಿಸ್ಕೊಂಡು ಅವನ್ನ ನೋಡ್ಕೊಂಡು ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಪಾರ್ವತಿ ತುಂಬ ಕಣ್ಣೀರು ಹಾಕೊಂಡು ಅಳ್ತಾ ಹೇಳ್ತಾ ಇರ್ತಾಳೆ, ಅಲ್ಲ ನಾನು ಏನು ತಪ್ಪು ಮಾಡಿದೆ ಅಂತ ನಮ್ಮಕ್ಕ ನನಗೆ ಈ ರೀತಿ ಹೀನಮಾನವಾಗಿ ಬೈದ್ಬಿಟ್ಲಲ್ಲ, ಒಡ ಹುಟ್ಟಿದ ಅಕ್ಕಗೆನ ಹೆಚ್ಚಾಗಿ ನಾನು ಅವಳ ಜೊತೆ ಪಿರುತಿ ಮಾಡ್ಕೊಂಡು ಇದ್ದೆ, ಆದರೂ ಸಹ ನನ್ನನ್ನು ಈ ರೀತಿ ಬೈದ್ಲು, ನಾನು ಏನು ತಪ್ಪು ಮಾಡಿದೆ ಭಗವಂತ, ಯಾರ ಹತ್ರನೂ ಸಹ ನಾನು ಇದುವರೆಗೂ ಕೈ ಚಾಚಿ ಏನು ಬೇಡಿಲ್ಲ, ಯಾರು ಕೊಟ್ಟು ಒಂದು ಮಾತನ್ನ ಅನ್ನಿಸ್ಕೊಂಡಿಲ್ಲ ಅಂಥವಳಿಗೆ ಇವತ್ತು ಮಾನ ಮರ್ಯಾದೆ ಹೋಗೋ ರೀತಿ ಈ ಥರ ಎಲ್ಲ ಬೈದ್ಬಿಟ್ಲಲ್ಲ ದೇವ್ರೆ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರ ಹೇಳಿದ್ರು ಅಂತ ಅನ್ನಾಗೆ ತಪ್ಪು ಮಾಡಿದ್ದು ನನ್ನ ಗಂಡ ನನ್ನ ಮಗ, ಆದರೆ ಶಿಕ್ಷೆ ಮಾತ್ರ ನನಗೆ ಕೊಡ್ತಾ ಇದ್ದಾರೆ. ದೊಡ್ಡೋರು ಹೇಳಿದ ಮಾತು ನಿಜ, ಗಂಡ ಕುಡುಕಾಗಲಿ ಒಡೆಯನಾಗಲಿ ಏನೇ ಆದರೂ ಸಹ ಅವನ ಜೊತೆನೇ ನಾವು ಇರಬೇಕು, ಏಕೆಂದರೆ ಅವನ ಹತ್ರನೇ ಪ್ರೀತಿ ಸಲಿಗೆ ಎಲ್ಲ ಇರೋದು. ಆದರೆ ಇವ್ರ ಹತ್ರ ಇರುತ್ತಾ? ಬರೀ ನಾನು ಮಾತ್ರ ಅಕ್ಕನ ಪ್ರೀತಿ ಸಲಿಗೆನ ಬೆಳೆಸ್ಕೊಂಡ್ರೆ ಸಾಕಾ? ಅವರು ಅನ್ಕೋಬೇಕಲ್ವಾ, ಎಷ್ಟೇ ವರ್ಷ ನಾನು ಇಲ್ಲಿದ್ದರೂ ಅವರಿಗೆ ನನ್ನ ಮೇಲೆ ಪ್ರೀತಿ ಸಲಿಗೆ ಏನೂ ಬರಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಾಗಿದೆ ಅಂತ ಹೇಳ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಮನೆಗೆ ಬಂದುಬಿಟ್ಟು ನಡ್ ನಡೆದಿದ್ದ ಘಟನೆ ಎಲ್ಲನೂ ಸಹ ಈ ಕಡೆ ಗಂಗನಿಗೆ ಮತ್ತು ಭೈರದೇವಿಗೆ ಹೇಳ್ತಿರ್ಬೇಕಾದ್ರೆ ಗಂಗಾ ಬೇಕು ಬೇಕು ಅಂತ ಕಣ್ಣೀರು ಹಾಕೊಂಡು ನಾಟಕ ಮಾಡ್ತಾ ಇರ್ತಾಳೆ. ಸಮಾಧಾನ ಮಾಡ್ಕೊಳ್ಳುವ ಅಂತ ಈ ಕಡೆ ಭೈರದೇವಿ ಹೇಳ್ತಿರ್ಬೇಕಾದ್ರೆ, ಹೇಗೆ ಸಮಾಧಾನ ಮಾಡ್ಕೊಳ್ಳಿ ಅತ್ತೆ, ನಾನು ಅವಳು ಎಷ್ಟು ಒಳ್ಳೆ ಫ್ರೆಂಡ್ಶಿಪ್ಪು ಗೊತ್ತಾ, ನನ್ನನ್ನು ಎಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ಲು, ಶಂಕರ ಅವರೇ ಅವಳ ಗಂಡ ಅಂತ ಹೇಳೋಕ್ಕೂ ಮುಂಚೆ ನನ್ನನ್ನು ಎಷ್ಟು ಪ್ರೀತಿ ಸಲಿಗೆಯಿಂದ ನೋಡ್ಕೋತಿದ್ಲು, ಇವಾಗ ಅದೆಲ್ಲ ಎಲ್ಲೋಯ್ತು, ನಾನೇನಾದರೂ ಶಂಕರ ಅವ್ರನ್ನ ಅವಳಿಂದ ಏನಾದರೂ ಕಿತ್ಕೊಂಡಿದ್ದೀನ, ಈ ರೀತಿ ಮಾಡ್ತಿದ್ದಾಳಲ್ಲ, ನನ್ನ ಕನಸು ಆಸೆ ಎಲ್ಲ ನುಚ್ಚು ನೂರು ಮಾಡ್ತಿದ್ದಾಳೆ ಅಂತ ಬೇಕು ಬೇಕು ಅಂತ ಶಂಕರನ ಮುಂದೆ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ನೋಡಿ ಅತ್ತೆವೆ, ಅವಳೇ ಆಗಿ ಬಿಟ್ಟೋದ್ಲು. ವಜ್ರದ ಬೆಲೆ ಏನು ಅಂತ ಗೊತ್ತಿಲ್ದಲೇ ಕಾಲು ಕಸ ಮಾಡಿ ಬಿಟ್ಟೋದ್ಲು. ಆದರೆ ಆ ವಜ್ರ ನಾನು ನಿಧಾನವಾಗಿ ಕಾಪಾಡ್ಕೊತಾ ಇದ್ದೀನಿ. ಅಂಥದ್ರಲ್ಲಿ ಅವಳಿಗೇನು ಅತ್ತೆವ ನಾನು ಅನ್ಯಾಯ ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರನಿಗೆ ತುಂಬ ಗೌರಿ ನೆನೆಸ್ಕೊಂಡು ಕೋಪ ಬರ್ತಾ ಇರುತ್ತೆ.
ನೋಡಿ ಅತ್ತೆವ, ಪ್ರತಿಯೊಂದು
ಪ್ರತಿಯೊಂದು ಹೆಣ್ಣು ತನ್ನ ಜೀವನ ಆಗಿರಬೇಕು ಹೀಗಿರಬೇಕು ಅಂತ ಕನ್ಸು ಕಾಣ್ತಾಳೆ. ಅದೇ ರೀತಿ ನಾನು ಕನ್ಸು ಕಂಡೆ. ಆದರೆ ನಾನು ಏನು ಕನ್ಸು ಕಂಡ್ರೂ ಸಹ ಅದನ್ನು ಗೌರಿ ಬಂದ್ಬಿಟ್ಟು ನುಚ್ಚು ನೂರು ಮಾಡ್ತಾಳೆ. ಪ್ರತಿ ಸಲ ಏನಾದರೂ ಒಂದು ಎಡವಟ್ಟ ಮಾಡೇ ಮಾಡ್ತಾಳೆ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಿರ್ಬೇಕಾದ್ರೆ ಶಂಕರನ ಮನಸ್ಸು ಸ್ವಲ್ಪ ಕರಗ್ತಾ ಇರುತ್ತೆ. ಮನಸ್ಸಿನಾಗ ಬೆಂಕಿ ಜಾಲನ ಮಾಡಿಕೊಂಡು ಪ್ರೀತಿ ಕೊಡು ಅಂತ ಅಂದರೆ ಕೊಡ್ತಾಳ ನಮ್ಮಕ್ಕ? ಖಂಡಿತ ಕೊಡಲ್ಲ. ಓರ್ಗಿತೀವ್ರು ಅಂತಂದರೆ ಯಾವಾಗಲೂ ಕಿತ್ತಾಡ್ಕೊಂಡೇ ಇರಬೇಕಂತ ಏನಾದರೂ ಶಾಸ್ತ್ರದಲ್ಲಿ ಬರ್ದೈತಾ ಅಂತ ಪಾರ್ವತಿ ಒಬ್ಬೊಬ್ಬಳೇ ಹೇಳ್ಕೊಂಡು ಕಣ್ಣೀರು ಹಾಕ್ತಿರ್ತಾಳೆ. ಓರ್ಗಿತ್ತಿರು ಅಕ್ಕ ತಂಗಿಯಾಗಿ ಇರಬಾರ್ದು ಅಂತ ಏನಾದರೂ ಶಾಸ್ತ್ರದಲ್ಲಿ ಬರೆದಿದೆಯಾ? ಇಲ್ಲ ತಾನೇ, ನಾವು ಖುಷಿಯಾಗಿರೋಣ ಅಂತ ಅಂದರೆ ಅವಳು ಯಾಕೆ ಆ ರೀತಿ ನನ್ನ ಮೇಲೆ ಕೆಂಡ ಕಾರ್ತಾಳೆ? ಸಾಕು ಮಗುನ ನಾನು ಪ್ರೀತಿಯಿಂದ ನೋಡ್ಕೊಳ್ಳೋದೇ ತಪ್ಪ? ಎತ್ತವನ ಪ್ರೀತಿ ಎತ್ತವಗಾದರೆ ಸಾಕ್ತವನ ಪ್ರೀತಿ ಸಾಕ್ತವಗೆ ಅಂತ ನಾನು ಅವನನ್ನ ಇಷ್ಟಪಡೋದೇ ತಪ್ಪ ಭಗವಂತ ಅಂತ ಹೇಳ್ತಾ ಇರ್ತಾಳೆ. ನಾನು ನನ್ನ ಮಗ ಶಂಕರನ ಎತ್ತಿಲ್ದಲೇ ಇರ್ಬೋದು, ಆದರೆ ಅವನಿಗೆ ಎತ್ತು ಮಗಿನ ಹೆಚ್ಚಾಗಿ ಸಾಕಿದ್ದೀನಿ, ಅಷ್ಟು ಪಿರುತಿ ಕೊಟ್ಟಿದ್ದೀನಿ, ನನ್ನ ಮನಸ್ಸಾಗೆ ಕಣ್ಣಾಗೆ ಅವ್ನ ಪಿರುತಿನೇ ತುಂಬಿಕೊಂಡಿದ್ದೀನಿ, ಅಷ್ಟು ಪ್ರೀತಿಯಿಂದ ಅವನನ್ನು ಸಾಕಿದ್ದೀನಿ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಮತ್ತೊಂದು ಕಡೆ ಗಂಗಾ ಮತ್ತೆ ನಾಟಕ ಮಾಡ್ತಾ ಇರ್ತಾಳೆ. ಆ ಬ್ಯಾನರ್ನ ನೋಡಿ ಕಿತ್ತೆಸ್ತಿದ್ದಾಳಲ್ಲ, ಅವಳಿಗೆ ಏನಾಯ್ತೆ? ಅದು ಒಂದೇ ಒಂದು ಬ್ಯಾನರು ನನ್ನ ಮತ್ತು ಶಂಕರವ್ರ ಫೋಟೋ ನೋಡಿ ಕಿತ್ತು ಎಸ್ದು ಬಿಸಾಕ್ಬಿಟ್ಲಲ್ಲ, ಅವಳು ಇನ್ನೂ ಏನು ಮಾಡಬೇಕು ಅಂತ ಹೊರಟಿದ್ದಾಳೆ ಅತ್ತೆವ, ನನಗಂತೂ ಗೊತ್ತಿಲ್ಲ ಅಂತ ಡ್ರಾಮಾ ಮಾಡ್ತಾ ಇರ್ತಾಳೆ. ಹಾಗಾದರೆ ಮನಸ್ಸಲ್ಲಿ ಎಷ್ಟು ಕೆಂಡನ ಕಾರ್ತಿರ್ಬೇಕು, ಎಷ್ಟು ವಿಷನ ಅವಳು ಇಟ್ಕೊಂಡಿರಬೇಕು. ನನ್ನ ವಿಷ ಬಿಟ್ಬಿಡಿ, ಅನಿಷ್ಟನೇ ಬೆನ್ನಲ್ಲಿ ಹೊತ್ಕೊಂಡು ನಾನು ಬಂದು ಜೀವನ ಪೂರ್ತಿ ಕಷ್ಟನ ಅನುಭವಿಸ್ತಿದ್ದೀನಿ ಅಂತ ಗಂಗಾ ಅತ್ತೆಗೆ ಹೇಳ್ತಿರ್ಬೇಕಾದ್ರೆ ಅವಳು ಸಹ ನಾಟಕ ಮಾಡ್ತಾ ಇರ್ತಾಳೆ. ನನಗೆ ಬೇಕಾದರೆ ಏನಾದರೂ ಮಾಡಲಿ, ಆದರೆ ಶಂಕರ ಅವ್ರಿಗೆ ಈ ರೀತಿ ಅವಮಾನ ಆಗೋದನ್ನು ನನ್ನಿಂದ ನೋಡೋಕ್ಕಾಗಲ್ಲ ಅತ್ತೆವ. ಅವರು ಖುಷಿಯಾಗಿರಬೇಕು ಅಷ್ಟೇ, ಅವರಿಗೇನು ಆಗಬಾರ್ದು ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಏನೂ ಆಗಲ್ಲ ಗಂಗಾ, ನೀನು ತಲೆ ಕೆಡಿಸ್ಕೋಬೇಡ ಆಯಿತಾ. ಅವಳ ಬುದ್ಧಿ ಏನು ಅಂತ ನನಗೆ ಈ ರೀತಿ ಅರ್ಥ ಆಗ್ತಿದೆ, ಇವಾಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿದೆ. ಡಿ ಸಿ ಅನ್ನೋ ದರ್ಪನ ಸುತ್ತಕೊಂಡು ಮೈ ತುಂಬ ಆ ರೀತಿ ನನ್ನನ್ನು ಸರ್ವನಾಶ ಮಾಡಬೇಕು ಅಂತ ಹೊರಟಿದ್ದಾಳೆ ಅಂತ ನನಗೆ ಇವಾಗ ಇವಾಗ ಅರ್ಥ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಭೈರದೇವಿಗೆ ಹಾಗೆ ಗಂಗನಿಗೆ ಒಳೊಳಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅವಳು ಒಂದು ಹೆಜ್ಜೆ ಮುಂದೆ ಇಟ್ಟರೆ ನಾನು ಹತ್ತು ಹೆಜ್ಜೆನ ಮುಂದೆ ಇಟ್ಟು ನೋಡ್ಕೋತೀನಿ, ಮುಂದೆ ಏನೇ ಆದರೂ ನಾನು ಜವಾಬ್ದಾರಿ ವಹಿಸ್ಕೊಂಡು ಮಾಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ಗಂಗನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಅವಾಗ ಕೋಳಿ ಹೇಳ್ತಾ ಇರ್ತಾನೆ, ಎಲ್ಲ ತಪ್ಪು ಅವ್ರದ್ದೇ ಅಂತ ಯಾಕಣ್ಣ ಹೇಳ್ತೀಯಾ, ಬ್ಯಾನರ್ ಹಾಕ್ಬಾರ್ದು ಅಂತ ರೂಲ್ಸೇ ಇದೆ, ಅಂಥದ್ರಲ್ಲಿ ನಾವೇ ತಾನೇ ಹಾಕಿದ್ದು, ತಪ್ಪು ನಮ್ಮದೇ ಅಂತ ಕೋಳಿ ಚುರುಮುರಿ ಹೇಳ್ತಿರ್ಬೇಕಾದ್ರೆ ಶಂಕರ ತುಂಬ ಕೋಪ ಮಾಡ್ಕೊಂಡು, ಏಯ್ ಊರು ತುಂಬ ಏನೇನೋ ಬ್ಯಾನರ್ಗಳನ್ನು ಪೋಸ್ಟರ್ಗಳನ್ನು ಅಂಟಿಸಿದ್ದಾರೆ, ಅವರಿಗೆಲ್ಲ ಇಲ್ದಿದ್ ರೂಲ್ಸು ನನಗೊಬ್ಬನಿಗೆ ಇವಳು ರೂಲ್ಸ್ ಮಾಡಿದಾಳ ಅಂತ ಬೈತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಬ್ಯಾನರ್ನ ಹಾಕಿದ್ದು ನಾನೆಂದ್ಲ ಅಲ್ಲ ತಾನೇ, ನೀನಾ ನೀನಾ ಅಂತ ಅನ್ಬೇಕಾದ್ರೆ ನಾವ್ಯಾರು ಹಾಕಿಲ್ಲ ಅಣ್ಣ ಅಂತ ಹೇಳ್ತಾ ಇರ್ತಾರೆ. ನಾವ್ಯಾರು ಬ್ಯಾನರ್ ಹಾಕಿಲ್ಲ ಅಂತಂದರೆ ಮತ್ತೆ ಯಾರು ಹಾಕಿದ್ದಾರೆ ಅಂತ ಶಂಕರ ಯೋಚನೆ ಮಾಡ್ತಿರ್ಬೇಕಾದ್ರೆ ಗಂಗನಿಗೆ ಸ್ವಲ್ಪ ಟೆನ್ಷನ್ ಆಗ್ತಿರುತ್ತೆ. ಮತ್ತೆ ಈ ಕಡೆ ಪಾರ್ವತಿ ಹೇಳ್ತಾ ಇರ್ತಾಳೆ, ಅಲ್ಲ ಅವಳು ಮಗನ ನಿಜವಾಗ್ಲೂ ಪ್ರೀತಿ ಮಾಡೋದೇ ಆಗಿದ್ದರೆ ಅವನ ಖುಷಿನಲ್ಲಿ ಸಂತೋಷನ ಕಾಣ್ತಾ ಇದ್ಲು, ಅದನ್ನು ಬಿಟ್ಬಿಟ್ಟು ಅಧಿಕಾರ ದರ್ಪಣೆ ನನಗೆ ಬೇಕು ಅಂತ ಗಂಗನ ಜೊತೆ ಕಿರಾತಕಿ ಗಂಗನ ಜೊತೆ ಸೇರಿಕೊಂಡು ಅವಳ ಜೊತೆ ಮದುವೆ ಮಾಡೋಕ್ಕೆ ಹೊರಟಿದ್ದಾಳಲ್ಲ, ಹಾಳಾಗೋಗ್ಲಿ ಹೇಗಾದರೂ ಮಾಡ್ಕೊಳ್ಳಿ ಅಂತ ನಾನು ಸುಮ್ಮನಾಗಿದ್ದೀನಿ, ಆದರೂ ಸಹ ನನ್ನನ್ನು ಯಾಕೆ ಕೊಂಕು ಮಾತಿಂದ ಅವಳು ಚುಚ್ಚು ಚುಚ್ಚು ಮಾತಾಡಬೇಕು ಅಂತ ಹೇಳ್ತಾ ಇರ್ತಾಳೆ.
ಬೈರಾದೇವಿ ದರ್ಪದಿಂದ ನನ್ನ ಮಗನೂ ಸಹ ಹಾಳಾಗ್ತಾ ಇದ್ದಾನೆ, ಇಂಥ ಅರಮನೆ ಇಲ್ದಿದ್ರೂ ಸಹ ಗುಡಿಸಲಾದರೂ ಬದುಕ್ಬೋದು, ಮೂರೊತ್ತು ಊಟ ಇಲ್ಲ ಅಂದರೂ ಸಹ ಗಂಜಿನಾದರೂ ಕುಡ್ಕೊಂಡು ಜೀವನ ಮಾಡ್ಬೋದು, ಆದರೆ ಸ್ವಾಭಿಮಾನನೇ ಇಲ್ದಲೇ ಈ ರೀತಿ ಎಲ್ಲ ಬದುಕೋಕ್ಕಿಂತ ನನ್ನ ನೆರಳು ಸಹ ಇಲ್ಲಿರೋದು ನನಗೆ ಇಷ್ಟ ಇಲ್ಲ ಅಂತ ಡಿಸಿಷನ್ನ ತಗೋತಾ ಇರ್ತಾಳೆ.
ಹಾಗೆ
ಹಾಗೆ ಹೇಳ್ತಾ ಇರ್ತಾಳೆ, ಏನಕ್ಕ ಈ ಮನೆಯಿಂದ ಆಚೆ ಹೋಗಬೇಕು ಅಷ್ಟೇ ತಾನೇ, ಆಯಿತು ಬಿಡು, ನಾನು ಇವತ್ತೇ ಹೊಂಟೋಗ್ತೀನಿ, ನೀನು ಖುಷಿಯಾಗಿ ಹಾಲು ಕುಡ್ಕೊಂಡು ಇರು, ಅದು ಇವತ್ತೇ ಅಂದರೆ ಇವತ್ತೇ ಹೊಂಟೋಗ್ತೀನಿ, ನಾನು ತೊಗೊಂಡಿರೋ ಡಿಸಿಷನ್ನೇ ಕರೆಕ್ಟ್ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಗಂಗಾ ಹೇಳ್ತಾ ಇರ್ತಾಳೆ, ಅಲ್ಲ ಶಂಕರ್ ಅವರೇ, ಯಾರೋ ನಿಮ್ಮ ಮೇಲೆ ಅಭಿಮಾನಕ್ಕೋಸ್ಕರ ಆ ಬ್ಯಾನರ್ನ ಹಾಕಿದ್ದಾರೆ, ಅದು ಕೇಳೋದ್ರಲ್ಲಿ ತಪ್ಪೇನಿದೆ ಅಂತ ಅನ್ಬೇಕಾದ್ರೆ ಅದೇ ನಾನು ಹೇಳ್ತಾ ಇರೋದು, ಅವಳಿಗೆ ಬ್ಯಾನರ್ ನೋಡಿ ಹೊಟ್ಟೆ ಉರಿ ಅಲ್ಲ, ನನ್ನ ಬ್ಯಾನರ್ ಅಲ್ಲಿರೋದ್ರಿಂದ ಅದನ್ನ ನೋಡಿ ಅವಳಿಗೆ ತುಂಬ ಹೊಟ್ಟೆ ಉರಿ ಆಗ್ತಿದೆ, ನಾನು ನೋಡ್ತಾ ಇದ್ದೀನಿ, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಏನು ಬೇಕು ಅದನ್ನು ಮಾಡಿಕೊಂಡು ಕಾಲು ಕರ್ಕೊಂಡು ಜಗಳಕ್ಕೆ ಬರ್ತಾ ಇದ್ದಾಳೆ, ನಿನ್ನ ಮದುವೆ ಆಗ್ತೀನಿ ಅಂತ ಯಾವತ್ತು ಗೊತ್ತಾಯಿತೋ ಅವತ್ತಿಂದಲೂ ಈ ರೀತಿ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಗಂಗಾ ಮಾತ್ರ ಖುಷಿ ಪಡ್ತಾ ಇರ್ತಾಳೆ.
ಈ ನಿಶ್ಚಿತ
ನಿಶ್ಚಿತಾರ್ಥ ಒಂದಾಗಲಿ, ಆಮೇಲೆ ಅವಳಿಗೆ ಏನು ಮಾಡಬೇಕು ಅಂತ ನಾನು ಚೆಂದಾಗಿ ಯೋಚನೆ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಸದ್ಯ ಇವಾಗಾದರೂ ನಿನಗೆ ಅರ್ಥ ಆಯ್ತಲ್ಲ ಮಗನೇ ಅವಳು ಏನು ಅಂತ, ಅಷ್ಟೇ ಸಾಕು, ಈ ಮದುವೆ ಒಂದು ಸಂದಾಗೆ ನಡೆದ್ರೆ ಸಾಕು ಅಂತ ಬೈರಾದೇವಿ ಹೇಳ್ತಿರ್ಬೇಕಾದ್ರೆ ನೀನು ತಲೆ ಕೆಡಿಸ್ಕೊಬೇಡ ಕಣವ, ಈ ಮದುವೆ ಸಂದಾಗಿ ನಡೆದೇ ನಡೆಯುತ್ತೆ, ಏನೇ ಆದರೂ ನನ್ನನ್ನು ದಾಟ್ಕೊಂಡು ಸಮಸ್ಯೆ ನನ್ನ ಹತ್ರ ಬರಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಗಂಗನೂ ಬೈರೇದೇವಿನೂ ಕಣ್ಸನ್ನೆ ಮಾಡಿಕೊಂಡು ನಗಾಡ್ತಾ ಇದ್ರೆ ಈ ಕಡೆ ಕೋಳಿ ಮತ್ತು ಚುರುಮುರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಆಗ ಬೇಕು ಬೇಕು ಅಂತ ಗಂಗಾ ಹೇಳ್ತಾ ಇರ್ತಾಳೆ, ನೀವು ಇಷ್ಟು ಧೈರ್ಯ ಕೊಟ್ಟರಲ್ಲ ನಮಗೆ ಅಷ್ಟೇ ಸಾಕು, ನಿಮ್ಮ ಒಂದೊಂದು ಮಾತು ನಮಗೆ ಆನೆ ಬಲ ಬಂದಂಗೆ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ನೀನೇನು ತಲೆ ಕೆಡಿಸ್ಕೋಬೇಡ, ನಿಶ್ಚಿತಕ್ಕೆ ಏನೇನು ಬೇಕು ಕಾರ್ಯನ ತಯಾರನ್ನೆಲ್ಲ ನೀವು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಿರ್ಬೇಕಾದ್ರೆ ಬೈರೇದೇವಿ ಮತ್ತು ಈ ಕಡೆ ಗಂಗಾ ಇಬ್ಬರು ಕಣ್ಸನ್ನೆ ಮಾಡಿಕೊಂಡು ನಗಾಡ್ತಿರೋದನ್ನು ನೋಡಿ ಈ ಕಡೆ ಚುರುಮುರಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ.
ಇನ್ನೊಂದು ಕಡೆ
ವಿಜಿ ಭುವಿಗೆ ಪ್ಲೀಸ್ ಹಣ್ಣಾದರೂ ತಿನ್ನು ಭುವಿ ಅಂತ ಹೇಳ್ತಾ ಇರ್ತಾಳೆ. ನನಗೆ ಬೇಡ ವಿಜಿ ಅಂತ ಹಠ ಮಾಡ್ತಿರ್ಬೇಕಾದ್ರೆ ಊಟ ಅಂತೂ ಮಾಡಿಲ್ಲ ಪ್ಲೀಸ್ ಈ ಫ್ರೂಟ್ಸ್ನಾದ್ರು ತಿನ್ನು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಹಠ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗೌರಿ ಬರ್ತಾಳೆ. ಬಂದುಬಿಟ್ಟು ನನ್ನ ಮಗಳಿಗೆ ನಾನೇ ಕೈಯಾರ ಪ್ರೀತಿಯಿಂದ ಹಣ್ಣು ತಿನ್ನಿಸ್ತೀನಿ ಬನ್ನಿ ಅಕ್ಕ ಈ ಕಡೆ ಅಂತ ಅಂದಾಗ ಬಾ ಕೂತ್ಕೊಂಡು ತಿನ್ನಿಸು ಅಂತ ಹೇಳ್ತಾ ಇರ್ತಾಳೆ. ಪ್ಲೀಸ್ ಭುವಿ ಪುಟ್ಟ ತಿನ್ನು ಅಂತ ಅನ್ಬೇಕಾದ್ರೆ ಕೊಡಿ ನಾನು ತಿಂತೀನಿ, ನೀವೇನು ತಿನ್ಸೋದು ಬೇಡ, ಯಾರೇ ನನಗೆ ತಿನ್ಸೋದು ಬೇಡ ಅಂತ ಮುಖ ಕೊಡದ ರೀತಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ಗೌರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ತನ್ನ ಪಾಡಿಗೆ ತನ್ನ ಹಣ್ಣು ತಿಂದ್ಬಿಟ್ಟು ನೋಡು ವಿಜಿ ನಾನು ಹಣ್ಣು ತಿಂದಾದ್ಮೇಲೆ ಕರಿತೀನಿ ನೀನು ಟ್ಯಾಬ್ಲೆಟ್ ಕೊಡು ಅಂತ ಹೊರಟೋಗ್ತಿರ್ಬೇಕಾದ್ರೆ ಗೌರಿಗೆ ಮಾತ್ರ ತುಂಬ ಬೇಜಾರಾಗ್ತಾ ಇರುತ್ತೆ. ಇದೇನಕ್ಕ ಇದು ಈ ಥರ ಮಾಡಿದ್ಲು ಅಂತ ಈ ಕಡೆ ತನ್ನ ಅಕ್ಕನಿಗೆ ಹೇಳ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಪಾರ್ವತಿ ಶಂಕರನ ಮಲಗಿರೋ ರೂಮಿಗೆ ಬಂದುಬಿಟ್ಟು ಶಂಕರನ ಕೈ ಹಿಡ್ಕೊಂಡು ಹೇಳ್ತಾ ಇರ್ತಾಳೆ, ಮಗನೇ ನಿನ್ನನ್ನು ಯಾವತ್ತೂ ನಾನು ಸ್ವಂತ ಮಗ ರೀತಿ ಬೆಳೆಸಿದ್ದೀನಿ, ನೂರು ಪಟ್ಟು ಪ್ರೀತಿನ ಕೊಟ್ಟು ನಾನು ಬೆಳೆಸಿದ್ದೀನಿ, ನೀನು ಅಷ್ಟೇ ನನ್ನನ್ನು ಎತ್ತವು ರೀತಿ ನೋಡ್ಕೊಂಡಿದ್ದೀಯಾ, ರುದ್ರಗಿನ್ನ ಸಾವಿರಾರು ಪಟ್ಟು ಪ್ರೀತಿನ ಕೊಟ್ಟು ಬೆಳೆಸಿದ್ದೀನಿ ಮಗನೇ, ಆದರೆ ಏನು ಮಾಡಲಿ ಈ ಮನೇಲಿ ನನಗೆ ಇರೋಕ್ಕಾಗ್ತಿಲ್ಲ, ನಾನಿಲ್ಲ ಅಂತ ಅಂದರೆ ನೀನು ಎಷ್ಟು ಬೇಜಾರು ಮಾಡ್ಕೋತೀಯ ಅಂತ ನನಗೆ ಗೊತ್ತು. ಹಾಗೆ ಮಗ ಈ ಮನೆಯವ್ರನ್ನೆಲ್ಲ ನಂಬೇಡ, ನೀನು ನಂಬಿಟ್ಟಿದ್ದೀಯಾ, ಹುಷಾರಾಗಿ ಹೆಜ್ಜೆ ಇಡು, ಹೊತ್ತೊತ್ತಿಗೆ ಊಟ ಮಾಡಿಕೊಂಡು ಚೆನ್ನಾಗಿರು ಮಗನೇ, ಅವ್ರ ಬಗ್ಗೆ ಯೋಚನೆ ಮಾಡಿ ತಲೆ ಕೆಡಿಸ್ಕೋಬೇಡ ಅಂತ ಮಗನಿಗೆ ಹೇಳ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಶಂಕರ ಮಲಗಿರ್ಬೇಕಾದ್ರೆ ಅವನ ಕೈನ ಹಿಡ್ಕೊಂಡು ಮುತ್ಕೊಟ್ಟು ನಾನು ಬರ್ತೀನಿ ಮಗ, ಇನ್ನು ಯಾವತ್ತೂ ಸಹ ಇಲ್ಲಿ ಈ ಮನೇಲಂತೂ ನಾನು ಇರಲ್ಲ, ನೀನು ಹುಷಾರು ಅಂತ ಕೈಗೆ ಮುತ್ತು ಕೊಡ್ತಿರ್ಬೇಕಾದ್ರೆ ಶಂಕರನಿಗೆ ಎಚ್ಚರ ಆಗುತ್ತೆ. ಆಗ ಅಮ್ಮನ ಕೈ ಹಿಡ್ಕೊಂಡು, ಅಲ್ಲ ಕಣವ್ವ ಯಾಕೆ ನಿದ್ದು ಬಂದಿಲ್ವ, ಇಲ್ಲಿಗೆ ಯಾಕೆ ಬಂದಿದ್ದೀಯಾ ಅಂತ ಕೇಳ್ತಿರ್ಬೇಕಾದ್ರೆ, ಏನೋ ಕೆಟ್ಟ ಕನಸು ಬಿತ್ತು ಮಗನೇ, ಅದಕ್ಕೋಸ್ಕರ ನಿನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾ ಇರ್ತಾಳೆ. ನಿಮ್ಮೆಲ್ಲರ ಆಶೀರ್ವಾದ ಇರಬೇಕಾದ್ರೆ ನನ್ನನ್ನು ಯಾರು ಏನೂ ಮಾಡೋಕ್ಕಾಗಲ್ಲ, ಗುಂಡ್ಕಲ್ ಗುಂಡ್ಕಲ್ ಥರ ಇದ್ದೀನಿ, ನೀನು ತಲೆ ಕೆಡಿಸ್ಕೋಬೇಡ, ಹೋಗೋ ಮನೆಗೆ ಅಂತ ಹೇಳಿ ಇವನು ತನ್ನ ಪಾಡಿಗೆ ತಾನು ಮಲಗಿಬಿಡ್ತಾನೆ. ಹಾಗೆ ಪಾರ್ವತಿ ಶಂಕರ ರೂಮಿಂದ ಕಣ್ಣೀರು ಹಾಕೊಂಡು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಮಾತಾಡಿದ ಎಲ್ಲ ವಿಷಯನೂ ಬೈರಾದೇವಿ ಕೇಳ್ಕೊಂಡು ತುಂಬ ಖುಷಿ ಪಡ್ತಾ ಇರ್ತಾಳೆ. ಅಂತೂ ಇಂತೂ ನನ್ನ ಮಾತುಗಳಿಂದ, ಚುಚ್ಚು ಮಾತುಗಳಿಂದ ನನ್ನ ಶತ್ರು ಮನೆಯಿಂದ ಆಚೆ ಹೋಗ್ತಾ ಇದ್ದಾಳಲ್ಲ, ನನಗೆ ಅಪ್ಪ ಇವಾಗ ಸಮಾಧಾನ ಆಗ್ತಿದೆ. ಈ ಬೈರದೇವಿನ ಎದುರಾಕೊಂಡ್ರೆ ಏನಾಗುತ್ತೆ ಹೇಳು, ಬೀದಿಗೆ ಬೀಳೋದಂತೂ ಗ್ಯಾರಂಟಿ ಅಂತ ಹೇಳ್ಕೊಂಡು ಖುಷಿ ಪಡ್ತಾ ಇರ್ತಾಳೆ.
ಇನ್ನೊಂದು
ಇನ್ನೊಂದು ಕಡೆ ಗೌರಿ, ಅಕ್ಕ ಇವಳಿಗೆ ಏನಾಗಿದೆ ಅಕ್ಕ, ನಾನು ಹಣ್ಣು ತಿನ್ನಿಸ್ತೇನೆ ಅಂದರೆ ಈ ಥರ ಮಾತಾಡಿ ಹೋಗ್ಬಿಟ್ಲಲ್ಲ ಅಂತ ಅನ್ಬೇಕಾದ್ರೆ, ಯಾಕೆ ಗೌರಿ ನಿನಗೆ ಗೊತ್ತಿಲ್ವಾ ಅವಳಿಗೆ ಏನು ಬೇಕು ಅಥವಾ ಏನಕ್ಕೆ ಈ ಥರ ಆಡ್ತಿದ್ದಾಳೆ ಅಂತ ಎಲ್ಲ ಗೊತ್ತು, ಅವಳು ಕೇಳೋದನ್ನು ನೀನೇನು ಕೊಡಿಸ್ತಿಲ್ಲ ಅಂತಲೂ ಅವಳಿಗೆ ಚೆನ್ನಾಗಿ ಗೊತ್ತು, ಅದಕ್ಕೋಸ್ಕರ ಅವಳು ಈ ರೀತಿ ಆಡ್ತಾ ಇದ್ದಾಳೆ. ನಿನಗೆ ಇಷ್ಟು ಆಟ ಇರಬೇಕಾದ್ರೆ ನಿನ್ನ ಮಗಳು ಅವಳು ಆಯಿತಾ, ಅವಳಿಗೆ ಇನ್ನೆಷ್ಟು ಆಟ ಇರಬೇಕು ಅದನ್ನು ನೀನು ಯೋಚನೆ ಮಾಡು. ಈಗಿನ ಕಾಲದ ಮಕ್ಕಳು ಯಾವ ಥರ ಇರ್ತವೆ ಅಂತ ಗೊತ್ತಲ್ವಾ, ನಮ್ಮ ಕಾಲದಲ್ಲಿ ಅಪ್ಪ ಅಮ್ಮ ಹೇಳಿದ ಮಾತು ಕೇಳ್ತಿದ್ವಿ, ಬಟ್ ಇವಾಗಿನ ಕಾಲದ ಮಕ್ಕಳು ಆ ಥರ ಅಲ್ಲ. ಆದರೆ ಅವ್ರಿಗೆ ಏನು ಬೇಕು ಅದನ್ನು ಈಡೇರಿಸೋದನ್ನು ಕಲಿ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ವಿಜಿ ಹೇಳ್ತಾ ಇರ್ತಾಳೆ, ಹಗ್ಗನ ಒಂದು ಕಡೆ ಎಳೆದ್ರೆ ಏನಾದರೂ ಮಾಡ್ಬೋದು, ಆದರೆ ಎರಡು ಕಡೆ ಎಳೆದ್ರೆ ಕಿತ್ತೋಗುತ್ತಷ್ಟೇ, ನಾವು ತಾನೇ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅಕ್ಕ ಏನು ಮಾತಾಡ್ತಿದ್ರ ಅಂದಾಗ ನನ್ನನ್ನು ಮಾತಾಡೋಕ್ಕೆ ಬಿಟ್ಬಿಡು, ಒಲ್ಲದ ಗಂಡನಿಗೆ ಮೊಸರಲ್ಲೂ ಕಲ್ಲು ಹುಡುಕಿದ್ರಂತೆ. ಹಾಗೆ ಶಂಕರವರು ಏನು ಮಾಡಿದ್ರು ತಪ್ಪು ಹುಡುಕ್ತೀಯ ನೀನು, ನಾನು ಗೊತ್ತಿಲ್ದಲೇ ಒಂದು ಮಾತನ್ನ ಕೇಳ್ತೀನಿ, ನೀನು ಏನಾದ್ರು ಶಂಕರವ್ರ ಮೇಲೆ ಸೇಡ್ ತೀರಿಸ್ಕೊತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ, ಅಕ್ಕ ನಾನು ಯಾಕೆ ಅವ್ರ ಮೇಲೆ ಸೇಡನ್ನ ತೀರಿಸ್ಕೊಳ್ಳಿ, ಆಕೆ ಆ ಬ್ಯಾನರ್ ವಿಷಯನ ಕೇಳ್ತಾ ಇದ್ದೀನಿ, ಅದರಲ್ಲಿ ತಪ್ಪೇನಿಲ್ಲ, ಯಾವುದೋ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟ, ಅದಕ್ಕೋಸ್ಕರ ನಾನು ಕಾನೂನ ಕಾಪಾಡೋಕ್ಕೋಸ್ಕರ ಈ ರೀತಿ ಮಾಡಿದೆ, ನಿಮಗೆ ಗೊತ್ತಲ್ವ ನಾನು ಕಾನೂನು ಅಂದರೆ ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ.
ನಿಜವಾಗ್ಲೂ
ನಾನಲ್ಲ ಯಾವುದೇ ವ್ಯಕ್ತಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋನು ಪರ್ಸ್ನಲ್ ವಿಷಯದಲ್ಲಿ ಪ್ರೊಫೆಷನಲ್ ವಿಷಯನ ತರಲ್ಲ ಅಕ್ಕ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ.
ವಿಷಯದಲ್ಲಿ ನಾನು ಯಾವತ್ತೂ
ಯಾವತ್ತೂ ಕರಗಲ್ಲ, ಬೇಕಾದರೆ ಸ್ವಲ್ಪ ಭುವಿಗೆ ಬುದ್ಧಿ ಹೇಳಿ ಅಂತ ಹೊರಟು ಹೋಗೇ ಬಿಡ್ತಾಳೆ. ಈ ಕಡೆ ಛೇ ಅಂತ ವಿಜಿ ಬೈಕೊಂಡು ಸುಮ್ಮನಾಗ್ಬಿಡ್ತಾಳೆ. ಇನ್ನೊಂದು ಕಡೆ ಪಾರ್ವತಿ ಸುನಂದ ಮತ್ತು ಗುಂಡನ ಹತ್ರ ಬಂದು ಗುಂಡನ ತಲೆ ಸವರಿ ಹೇಳ್ತಾ ಇರ್ತಾಳೆ, ನನ್ನನ್ನು ದಯವಿಟ್ಟು ಕ್ಷಮಿಸು ಗುಂಡ, ಯಾವಾಗಲೂ ಕಬಾಬ್ ಮಾಡು, ಬಿರಿಯಾನಿ ಮಾಡು, ಮಟನ್ ಮಾಡು ಅಂತ ಕೇಳ್ತಾ ಇದ್ದೆ, ಇನ್ಮೇಲೆ ಈ ಪಾರು ಇರಲ್ಲ ಅಂತ ಕಣ್ಣೀರು ಹಾಕ್ಬೇಡ, ನಿಮ್ಮ ಅವ್ವನಿಗೆ ಮಾತು ಕೊಟ್ಟಿದ್ದೆ, ಎಷ್ಟೇ ಕಷ್ಟ ಆದರೂ ನಿನ್ನ ಜೊತೆ ನಾನು ಇರ್ತೀನಿ, ಕೂಲಿ ನಾಲಿ ಸಾಕಾಗಿ ನಿಮ್ಮಿಬ್ಬರನ್ನು ಸಾಕ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಆದರೆ ಇವ್ರ ಹತ್ರ ಅನ್ನಿಸ್ಕೊಂಡು ಹಂಗಲ್ಲಿ ನನಗೆ ಬದುಕೋಕ್ಕೆ ಇಷ್ಟ ಇಲ್ಲ ಮಗನೇ, ಕಣ್ಣೀರು ಹಾಕ್ಬೇಡ ಅಂತ ಹೇಳ್ಬಿಟ್ಟು ಸುನಂದ ಮುಖ ನೋಡಿಕೊಂಡು ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನಡಿನೀರಲ್ಲೇ ಕೈ ಬಿಟ್ಟು ಹೋಗ್ತಿದ್ದೀನಿ, ಮುಂದಿನ ಜನ್ಮ ಅಂತ ಇದ್ದರೆ ನಿಮ್ಮನ್ನೆಲ್ಲ ಸಂದಾಗಿ ನೋಡ್ಕೋತೀನಿ, ಬರ್ತೀನಿ ಅಂತ ಕೈ ಮುಗಿದು ಈ ಕಡೆ ಪಾರ್ವತಿ ಹೊರಟೋಗ್ತಾ ಇರ್ತಾಳೆ.
ನಾನು ನೆನೆಸ್ಕೊಂಡು
ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.